ಕಳೆದ 2 ದಿನಗಳಿಂದ ತುಸು ಬಿಡುವು ನೀಡಿದ್ದ ಮಳೆ ಮಲೆನಾಡಿನಲ್ಲಿ ಮಂಗಳವಾರ ಮತ್ತೆ ಆರಂಭಗೊಂಡಿದ್ದು, ರೈತರು ಮತ್ತು ಬೆಳೆಗಾರರ ನಿದ್ದೆಗೆಡಿಸಿದೆ. ವಾಡಿಕೆಗಿಂತ ಸ್ವಲ್ಪ ಮೊದಲೇ ಈ ಬಾರಿ ಆರಂಭಗೊಂಡ ಮಳೆ ಬಿಡುವು ಕೊಡದೆ ನಿರಂತರವಾಗಿ ಕಣ್ಣು ಮುಚ್ಚಿ ಸುರಿದಿದ್ದು, ಈಗಾಗಲೇ ಕೆರೆಕಟ್ಟೆಗಳು, ಹಳ್ಳಕೊಳ್ಳಗಳು, ನದಿಗಳು ಮೈದುಂಬಿ ಹರಿಯಲಾರಂಭಿಸಿವೆ. ಗುಡ್ಡ ಕುಸಿತ, ನೆರೆ ಹಾವಳಿ ಸೇರಿದಂತೆ ಅನೇಕ ಅವಘಡಗಳು ಜರುಗಲಾರಂಭಿಸಿದ್ದು, ಅತಿವೃಷ್ಟಿಯಿಂದಾಗಿ ಬೆಳೆನಷ್ಟ ಉಂಟಾಗಿ ರೈತರು, ಬೆಳೆಗಾರರು ಚಿಂತೆಗೀಡಾಗಿದ್ದಾರೆ. 2 ದಿನಗಳಿಂದ ಕೊಂಚ ಹೊಳವು ನೀಡಿದ್ದ ಮಳೆ ಇದೀಗ ಮತ್ತೆ ಮುಂದುವರೆದಿದ್ದು ಜನಜೀವನವನ್ನು ಅಸ್ತವ್ಯಸ್ತಗೊಳಿಸಿದೆ.
ತುಂಬ ಖುಷಿಯಾಗಿತ್ತು ರೈತರಿಗೆ, ತುಂಬ ಚೆನ್ನಾಗಿ ಬಂತು ಮಳೆ. ಆದರೆ ಈಗ ಅತಿಯಾಗಿ ಮಳೆ ಬಂದು ಪೂರಾ ಕಾಫಿ, ಅಡಿಕೆ ಪ್ರತಿಯೊಂದು ಬೆಳೆನೂ ಕೊಳೆ ಬಂದು ಹಾಳಾಗೋಗಿದೆ. ಈಗ ಮೊನ್ನೆ ಬಿಸಿಲು ಬಂದು ರೈತರ ಮುಖದಲ್ಲಿ ಮಂದಹಾಸ, ಖುಷಿಯಾಗಿದ್ದರು ಎಲ್ಲ. ಈಗಾಗಲೇ ಮುಂದಿನ ದಿನಗಳಲ್ಲಿ ಮತ್ತೆ ಇವತ್ತಿಂದ ಮಳೆ ಬಂದು ರೈತರ ಪರಿಸ್ಥಿತಿ ತುಂಬ ಹದಗೆಟ್ಟೋಗಿದೆ. ಇದೇ ಥರ ಮಳೆ ಬಂದರೆ ಮುಂದಿನ ದಿನಗಳಲ್ಲಿ ರೈತರು ಏನು ಮಾಡಬೇಕು ಅನ್ನೋದನ್ನ ಯೋಚಿಸ್ಬೇಕಾಗಿದೆ. ಆ ರೀತಿ.
ಪರಿಸ್ಥಿತಿ ಆಗಿದೆ.
2 ದಿನಗಳಿಂದ ಕೊಂಚ ಹೊಳವು ನೀಡಿದ್ದ ಮಳೆ ಇದೀಗ ಮತ್ತೆ ಮುಂದುವರೆದಿದ್ದು ಜನಜೀವನವನ್ನು ಅಸ್ತವ್ಯಸ್ತಗೊಳಿಸಿದೆ.
ಹೆಚ್ಚು ಮಳೆ ಬಂದು ಅನಾಹುತಗಳು ಜಾಸ್ತಿ ಆಗಿದೆ. ಆಮೇಲೆ ಕರೆಂಟಿನ ಕಡೆ ಹೋದರೆ.